ಸ್ವಲ್ಪ ಹಿಂದೆ ಬರ್ರಿ, ಹಂಗೆ ಹಂಗೆ ಹಿಂದೆ ಬರ್ರಿ, ಇನ್ನೂ ಹಿಂದೆ ಬರ್ರಿ. ಬೆಂಕಿ ಜೊತೆ ಬೆಂಕಿ.
ನೋಡ್ದೆ ನೋಡ್ದೆ.
ಪೋ ಪಾಪ ಮುಂದೆ. ಅಲ್ಲಿ ಬರೋಣ, ಒಂದು ಫೋಟೋನು ಬರ. ನಾನು ಹೇಳಿದ್ರೆ ಅವ್ರು ಕೇಳಲ್ಲ ನೋಡ.
ಬರಲ್ಲ.
ಏನಾದರೂ ಬರುತ್ತಾ ಫೋಟೋ ಹೇಳಿ?
ಏನು ಬರಲ್ಲ.
ಹೇಳ್ದೆ ನಾನು, ಅದು ಅಂಟಿಸ್ಬೇಡಪ್ಪ ಅಂತ. ಹ್ಞೂ, ಹೋಯ್ತು ಫೋಟೋ, ಹೋಗ್ರಿ.
ಹ್ಞೂ ಹ್ಞೂ.
ಏನಕ್ಕ ಹಿಡಿಯೋದು ಕರೆಕ್ಟಾಗಿ ಹೊಗೆ ಹಾಕ್ಬಿಟ್ಟವ್ರು. ಸ್ಪಾರ್ಕ್ ಇಟ್ಟವ್ರು ನೋಡು.
ಕೇಳಿಸ್ತಾ ಇಲ್ಲ ನಾನು ಮಾತಾಡ್ತಾ ಇರೋದು? ಆ? ಓಕೆ,
ಈಗ ತಿರ್ಗಾ ಆನ್ ಮಾಡೋರು.
ಅಯ್ಯೋ, ಎಲ್ಲ ನಾನು ಮಾಡ್ತೀನಿ.
ಮಾತಾಡೋಣ. ಹ್ಞೂ, ಓಕೆ. ನೋಡ್ರಿ, ಎಲ್ಲಾದರೂ ನೀವು ಹೋಗ್ತಿರಲ್ಲ, ಯಾವುದಾದ್ರೂ ಶುಭ ಕಾರ್ಯಗಳಿಗಾಗಲಿ ನಿಮ್ಮನ್ನ ಯಾರಾದರೂ ಕರೆದು ಇನ್ವೈಟ್ ಮಾಡಿ ನಿಮ್ಮ ಕೈಯಲ್ಲಿ ಮಾಡಿಸ್ತಾರೆ ಅಂತಂದರೆ ಮನಸಾರ ಅರ್ಸ್ರಿ.
ಏನು?
ಹೆಂಗೆ ಮನಸಾರ ಅರ್ಸ್ಬೇಕು. ಕೆಲವೊಂದು ನಾನು ಹೇಳಲ್ಲ ಅವರು, ಯಾಕಂತಂದ್ರೆ ಒಂದು ಅಂಗಡಿ ಓಪನ್ ಮಾಡಿರೋನು ಐದು ಅಂಗಡಿ ಓಪನ್ ಮಾಡ್ಸವನೆ ನನ್ನ ಕೈಯಲ್ಲೇನೆ. ಲಾಸ್ ಆದರೆ ಯಾವನು ಮಾಡ್ಸಲ್ಲ, ಮಾಡಿಸ್ತಾರ? ನಾವು ಏನೇ ಅರ್ಸಿದ್ರು ಮನ್ಸಾರ ಅರ್ಸ್ಬೇಕು. ಇತ್ತೀಚಿನ ಕಾಲದಲ್ಲಿ ಏನಾಗ್ಬಿಟ್ಟೈತೆ ಅಂದರೆ ಬಾಯಿ ಮಾತಲ್ಲಿ ಸಕ್ಕರೆ ಮಾತು, ಬಾಯಿಯಿಂದ ಈಚೆ ಮಾತ್ರ, ಒಳಗಡೆ ಎಲ್ಲ ವಿಷ. ಕರೆಕ್ಟಾ?
ಹೌದಣ್ಣ.
ಮನೇಲಿ ಪೆರ್ಗೊಳ್ರ ಅಂತ ಹೇಳೋದು ಮುಂದೆ ಮನೆಮ್ಮ ಯಾಡ್ರ ಈ ನಾ ಕೊಡ್ಬೇಕು. ಕರೆಕ್ಟಾ? ಯಾರಾದ್ರೂ ಬೆಳೀತಾವ್ರೆ, ಯಾರಾದ್ರೂ ಜೀವನದಲ್ಲಿ ಮುಂದಕ್ಕೆ ಬರ್ತಾವ್ರ ಅಂದ್ರೆ ನಮ್ಮ ಕೈಯಲ್ಲಾದ್ರೆ ಸಹಾಯ ಮಾಡೋಣ, ಆದ್ರೆ ಮಾತ್ರ, ಇಲ್ಲ ಕೊಂಡು ಇದ್ಬಿಡೋಣ. ಕರೆಕ್ಟಾ? ಟೀಕೆ ಟಿಪ್ಪಣಿ ಮಾಡಿದವನೆಲ್ಲ ಎಲ್ಲವನ್ನೇ ಜೀವನದಲ್ಲಿ ಕಷ್ಟಗಳ ಅನುಭವಿಸ್ಕೊಂಡು ವನವಾಸ ಮಾಡಿದವರು, ನೋವುಗಳು ಅನುಭವಿಸಿದವರು ದೇವ್ರುಗಳಾದ್ರು. ಕೆಲವರೆಲ್ಲ ಮಾರ್ಗದರ್ಶಕರಾದ್ರು. ಎಲ್ಲ ನೋವು ತಿಂದಿರೋರೆ. ನೋವು ಕೊಟ್ಟು ನನ್ನ ಮಕ್ಳು ಎಲ್ಲೋದ್ರು? ಮಣ್ಣಕ್ಕೋದ್ರು. ಮಣ್ಣಾಗ ಹೋಗಿ ಗೊಬ್ಬರ ಆಗಿ ಅಷ್ಟೇ ಅಲ್ವಾ? ಆ ಕಾರಣಕ್ಕ ಪ್ರೀತಿಸೋರ್ನ ಎದೆನಲ್ಲಿ ಇಕ್ಕೊಳ್ರಿ, ನಮ್ಮನ್ನ ಏಟ್ ಮಾಡೋರ್ನ ಅಲ್ಲಿಡ್ರಿ. ಏನ್ ಮಾಡ್ಬೇಡ ಅಂತ ಹೇಳಮ್ಮ.
ಓಕೆ, ಫಸ್ಟ್ ಟೈಮು ಸಿಡಾನ್ ಕಾರಲ್ಲಿ ಸನ್ರೂಫ್ ಕೊಡ್ತಾ ಇರೋದು ಇವರೇ ಅಂತೆ. ಅಣ್ಣ, ನೀವು ಹೇಳಿಲ್ಲ, ನಾನೇ ಹೇಳ್ತೀನಿ ಸುಮ್ಮನೆ. ಆಮೇಲೆ ಗ್ರಾಹಕರಿಗೆ ಆ, ತುಂಬಾ ತಲುಪಿರೋದು ಶಿಫ್ಟ್ ಕಾರು.
ದೀಪ ಐತೆ.
ಯಾಕಂತಂದ್ರೆ ಪ್ರತಿ ಒಂದು ಊರಲ್ಲೂ ನೀವು ಶಿಫ್ಟ್ ನೋಡ್ಬೋದು. ಅದು ಹಳ್ಳಿ ಇರ್ಬೋದು, ಸಿಟಿ ಇರ್ಬೋದು, ನಿಜನಾ? ಆ ಕಾರಣಕ್ಕೆ ಜನಕ್ಕೆ ತುಂಬಾ ಮುಟ್ಟೈತೆ. ದಯವಿಟ್ಟು ಗ್ರಾಹಕರಿಗೆ ಅನುಕೂಲ ಆಗೋ ರೀತಿನಲ್ಲಿ ರೇಟ್ಗಳು ಸ್ವಲ್ಪ ಕಮ್ಮಿ ಮಾಡಿಕೊಡ್ರಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಳ್ಳಿ.
ನನಗೆ ಅವಕಾಶ ಮಾಡಿಕೊಡಿ. ಕಟ್ ಮಾಡೋಣ. ಹಾ, ರೆಡಿ. ಕೈ ಹಿಡ್ಕೊ ನೋಡು. ಎಲ್ರು ಇಲ್ಲಿ ನೋಡ್ರಿ. ಈ ಕೈ ಇಳ್ಸೋಣ. ರೆಡಿ ಅಣ್ಣ? ಎಸ್. ಮುಂದೆ ಹಂಗೆ ಹೋಗ್ಬಾರ್ದು, ಮುಂದೆ ಹೋಗ್ಬಾರ್ದು ಗಣೇಶರ, ಪ್ಲೀಸ್.
ಕಿಚ್ಚಿಲ್ದಿರ ಹೋದ್ರೆ ಬಚ್ಕೆಳಾಗ್ತೀವಿ. ಕಿಚ್ಚಿರ್ಬೇಕು ಏನ್ರ ಮೇಲೆ ಅಂದ್ರೆ ಬದುಕಿ ಬಾಳೋದ್ರ ಮೇಲೆ ಇರ್ಬೇಕು, ಇನ್ನೊಬ್ಬನ್ ಕೆಡ್ಸೋದ್ರ ಮೇಲಲ್ಲ. ಇನ್ನೊಬ್ಬನ್ ಕೆಡ್ಸಕ್ ಹೋದ್ರೆ ನಾವೇ ಕೆಡ್ತೀವಿ, ಕರೆಕ್ಟಾ?